ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಏ ಬಶೆ, ಹೇಳೋ, ಟೈಮ್ ಆಗೈತಿ.
ಗಪ್ಪ, ನಂಗ ಬ್ಯಾಸರ ಬಂದೈತಿ.
ಹೇಳು, ಟೈಮ್ ಎಷ್ಟಾಗೈತೆ? ಇಟ್ಟೋ ತಕ ಮಾಡ್ಕೋದ್ರ ಹೆಂಗ? ಎದ್ ಜಳಕ ಮಾಡ್ಯಾಳ.
ಆಳುಗಳ ಪಗಾರದಾಗ ಕತ್ರಿ ಹೊಡಿಯಾವ, ನಾನು ಕತ್ರಿ ಹೊಡಿಯಾವ. ವಾರದಾಗ ಮೂರು ಸಲ ಚೈನಿ ಮಾಡಾವ, ನಾನು ಚೈನಿ ಮಾಡಾವ. ರೊಕ್ಕ ಗಳಿಸಿದ ಮಾಲಕರನ್ನೆಲ್ಲ ಡಬ್ಬ ಹಾಕಾವ, ನಾನು ಡಬ್ಬ ಹಾಕಾವ. ವಾರದಾಗ ಆರು ದಿನ ಚೈನಿ ಮಾಡಾವ, ನನ್ನ ಯಾವ ಕೇಳಾವ. ನೋಣ ಈಗ ವಾರ ಆತು, ಸಾಂಗ್ಲಿ ಆತು, ಮಿರಜ್ ಆತು, ತಿಂಗ್ಳು ದೇಡ್ ತಿಂಗ್ಳು ಎರಡು ತಿಂಗ್ಳು ಸನೇ ಬತ್ತು. ನೋಣ ಇನ್ನು ಮಾಲಕರು ಒಂದು ಎಷ್ಟು ಅಡ್ರಸ್ತಾರೋ ಏನು ನೋನ್ ದೇವ್ರಿಗೆ ಗೊತ್ತು. ಹಿಸೇಬ್ಗಳು ಒಂದು ಗದ್ದಲ ಭಾಳ್ದಾವ ಇವ. ಅವ್ನು ಏನು ಮಾಡ್ಬೇಕು ಏನು ಬಿಡ್ಬೇಕು, ಹೋತ್ಸರಾಟ ಮಾಡಿ ಹೋದ್ರ ನಾನು ಈ ವಾರದಾಗ.
有人，
ನಮಸ್ಕಾರ ಮಾಲಕ್ರು.
ನಮಸ್ಕಾರಪ್ಪ, ಎಷ್ಟು ದಿನ ಆತು ಹೋಗಿ?
ಏನ್ರಿ ನಾನು ರೀ ಮಿರಜ ಸಾಂಗ್ಲಿ ತಿರುಗಾಡಿ ತಿರುಗಾಡಿ ಸಾಕಾತಳ್ರ. ನೋಡಿ ದವಾಖಾನೆ ಸಲುವಾಗಿ ಒಟ್ಟ ನನಗೆ ರಗಡಾಗಿ ಹೋಗೈತ್ರಿ.
ಇದನ್ನೆಲ್ಲ ನನ್ ಮುಂದೆ ನಾಟಕ ಬಿಡು, ಅಂಥದ್ದೇನಾಗಿತ್ತು?
ನಾ ಏನು ಸುಳ್ಳು ಹೇಳು ಮನುಷ್ಯ ಅಲ್ರಿ ಮಾಲಕ್ರ. ನನ್ನ ಹೆಂಡತಿಗೆ ಜರ ಮೂಗಿ ನೆಗಡಿ ಆಗಿತ್ರಿ. ಅದ್ರ ಸಲುವಾಗಿನ ಎರಡು ತಿಂಗಳಾತು ಮಿರಜ್ದಾಗ ದವಾಖಾನಿಗೆ ಇಟ್ಕೊಂಡು ಕೂತ. ನನಗೆ ರೀ ರೊಕ್ಕ ಹಾಕಿ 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 ಸಾಕಾಯ್ತ್ರಿ. ಏಕ್ ಲಾಖ ರೂಪಾಯಿ ಹೋಗೈತಿ ನೋಡ್ರಿ.
ನೆಗಡಿಗೆ ಮಿರೇಜ ಸಾಂಗ್ಲಿ ತಿರ್ಗಾತಿ ಅಂತ ಹೇಳತ್ತಿ, ಯಾರ ಮುಂದೆ ಕತಿ ಹೇಳತ್ತಿ ಇದನ್ನ?
ನಾ ಏನು ಕತಿ ಹೇಳತ್ತಿಲ್ರಿ ಮಾಲಕ್ರ, ನನ್ನ ಹೆಂಡತಿ ಸಲುವಾಗಿ ಸಾಕಾಗಿ ಹೋಗೈತ್ರಿ. ಮೂಗಿನಿಂದ್ರ ರೀ ನೀರು ಬೀಳಾಕತ್ರ ರೀ, ಒಂದು ಎಂಟು ಹತ್ತು ಕೊಡಾರಿ ತಕ್ಕ ನೀರು ನನ್ನ ಕಣ್ಣು ಮುಂದೆ ಬಿದ್ದಾವ್ರಿ. ನಾ ಸುಳ್ಳು ಹೇಳು ಮನುಷ್ಯ ಅಲ್ರಿ ಮಾಲಕ್ರ.
ಹಾ ಹಾ ನೀರ್ ಬಿದ್ದು ಹಾಲ್ ಬಿದ್ದು ಅಂತ ಹೇಳಕ್ ಕರ್ಸಿಲ್ಲ ನಾನು ನಿನ್ನಿಲ್ಲಿ. ಯಾರ್ ತಿಂಗಳಾತವ್ ಹೊಲ ಕಡೆ ಕಬ್ರ ಐತೆ ನಿನಗ? ಕಸ ನೀರ ಲಾಗುಡ ಆಳ್ಗಳು ಏನೇನ್ ಮಾಡ್ತಾವ ಅಂತ ಗೊತ್ತೈತೆ ನಿನಗ?
ಇನ್ನೇನು ಚಿಂತೆ ಮಾಡಾಕ ಹೋಗ್ಬೇಡ್ರಿ ಮಾಲಕ್ರ. ಇನ್ನೆಲ್ಲ ಹೊಲ ಕಡೆ ಕಸ ನೋಡ್ಕೋತನ್ರಿ, ಲಾಗೋಡ್ ನೋಡ್ಕೋತನ್ರಿ. ಏನಂದೈತಿ ಏನ ಜರ ಹರ್ತಾಟ ಆಗಿರಿ ದವಾಖಾನಿ ಸಲುವಾಗಿ ನಾನು ಆ ಕಡೆ ಹೋದಿನ್ರಿ. ಇನ್ನೇನೈತ್ರಲ್ಲ ಲಾಗೋಡ್ ಆತ್ರಿ, ಕಸ ಆತ್ರಿ, ಆಳುಗಳು ಆತ್ರಿ, ಎಲ್ಲಿ ಏನು ಮಾಡ್ಬೇಕೆಲ್ಲ ನಾ ಮಾಡ್ಕೋತನ್ರಿ. ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಸಂಜೆ ಮಂಜೆ ನೀ ಇರ್ಲಾಕ ಕೆಲಸನ ಮಾಡ್ಬಾರ, ಬರೇ ಊರು ಉಸಾಬರಿನ ಮಾಡತಾರ. ಹಿಂಗಾಗಿ ನಾವ್ ಹೋಗಿ ನಿಲ್ಲದಾಗತೈತಿ ಹೊಲ್ದಾಗ.
ಇನ್ನೇನು ಬಂದನ್ರಲ್ಲ ಮಾಲಕ್ರ, ಇನ್ನೇನು ಚಿಂತೆನೆ ಮಾಡಕ್ ಹೋಗ್ಬೇಡ್ರಿ. ಆ ಬಾಡ್ಯಾ ಮಕ್ಕಳು ಇಬ್ರು ತಿಡ್ಡ ತೆಗಿತೀನ್ರಿ ನಾ.
ಹಾ, ಮ್ಯಾಗಿನ ಪಟ್ಯಾಗ ಕಸ ಉಳ್ದಿತ್ತ, ಅದನ್ನ ತೆಗ್ದಾರಿಲ್ಲ ನೋಡ. ಆ ಗೋಡಾವನ್ದಾಗ ಲಾಗುಡ್ ಐತನತಿದ್ಲೆ ಮನ್ನಿ, ಅವ್ರ ಕಡೆಯಿಂದ ಉಗುಸ.
ಐತ್ರಿ ಮಾಲಕ್ರಿ, ಅಣ್ಣ ಒಂದು ಇಪ್ಪತ್ತು ಇಪ್ಪತ್ತೈದು ಚೀಲ ಐತ್ರಿ. ಮೊನ್ನೆ ಬಾಳಿ ಗಿಡದ ಪಟ್ಟಿಗೆ ಒಂದು ಇಪ್ಪತ್ತು ಚೀಲ ಉಗ್ಸಿದನ್ರಿ. ಆಮೇಲೆ ಆ ದೊಡ್ಡ ಪಟ್ಟಿಗೆ ಅದಕ್ಕೊಂದು ಇಪ್ಪತ್ತು ಚೀಲ ಉಗ್ಸೇನ್ರಿ. ಫೋನ್ ಹಚ್ಕಿಸಿಂದ ಅವ್ರಿಗೆ ಹೇಳಿನ ಸಂಜೆ ಮಂಜ ಉಗ್ದಾರ್ರಿ ಅವ್ರು. ಈಗ ಗೋಡಾವಣಿ ಕೀಲಿ ಒಟ್ಟು ಕೊಡೋಕಿರಿ ನನಗೆ ರೀ. ಆ ದೊಡ್ಡ ಗೋಡಾವಣಿ ಕೀಲಿ ಕೊಡ್ರಿ, ನಾ ಓದ್ ಉಗಿಸ್ತೇನೆ ರೀ ಅದನ್ನ.
ಸರಿಯಾಗಿ ಕೆಲಸ ಮಾಡಿಸ್ಪ, ಇನ್ನ ದಗದ್ ಭಾಳ ಪೆಂಡಿಂಗ್ದಾವು.
ಆಯ್ತು ರೀ ಆಯ್ತು ರೀ ಮಾಲಕ್ರ, ಮಾಡಿಸ್ತೇನೆ ರೀ.
ಹಾ, ಹಿಡಿ ಕೀಲಿ.
ಏನು ಹಂದಿ ತಿಂದಾವೋ ಏನು ನಮ್ಮ ಎಡ್ಡು ಇವು ಕರಿ ಹಂದಿ ಅಡ್ಡು ಕೂಡಿ ತಿಂದಾವೋ ಏನು ದೇವ್ರ ಆಟ ಹೋಗವ ಅವ್ನು ಗೊಂಜಾಲ ದಿವಾಳಿ ಮಾಡ್ಯಾವಲ್ಲ.
ಏ ಸಂಜೆ ಬಡಿ ಆ ಕಡೆ.
ಹುಡುಗಿಯಪ್ಪ ಹೋಗಿಲ್ಲ ಹೋಗಿ ಆಯ್ತ್ಲೆ ಮತ್ತೆ. ಓ ಹೋ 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 ಹೋ, ನಮಸ್ಕಾರ ರೀ ಸಾವ್ಕಾರ, ಬರ್ರಿ ಬರ್ರಿ ಬರ್ರಿ.
ಏ ನಿಮ್ಮ ನಮಸ್ಕಾರಕ್ಕೆ ಬೆಂಕಿ ಹತ್ಲಿ ಮಾಲಕ್ರ ಅಲ್ಲಿ ಮೆಟ್ಟ ಹರಿಯೋಂಗ ನಾನು ಬಿಡಿಯತ್ತವ್ರು, ನನ್ನ ಮೆಟ್ಟ ಹರಿಯೋಂಗ ನಿಮ್ಮನ್ನ ಬಿಡಿಬೇಕಾಗಿತ್ತು ನಾ ಈಗ.
ಅಲ್ರಿ ಮಾಲಕರ, ಅಂತದ್ ಏನ್ ಮಾಡಿದೀವತ್ತ ನೀವು ಇಟ್ಟು ರಾಂಗದಾಗ ಬರಾಕತ್ತೀರಿ?
ಹಂಗಲ್ಲೋ, ಆ ತಳಗಿನ ಪಟ್ಟಿ ಎಲ್ಲ ಕೆಲಸ ಮುಗ್ದೈತನದ.
ಯಾ ಎರಡು ಪಟ್ಟಿ ಮುಗ್ದಾವ್ರಿ, ಇದು ಒಂದ ಪಟ್ಟಿ ಉಳ್ದೈತ್ರಿ ಮ್ಯಾಗಡಿ ಪಟ್ಟಿ.
ಈ ಪಟ್ಟಿ ನಾ ಎರಡು ತಿಂಗಳು ಇಲ್ಲಾರ ಐದು ರೂಪಾಯಿ ಏನ್ ಮಾಡಿದ್ರಿ ನಿಮ್ಮನ್ನ ಮೆಟ್ಟ ಹರಿಯೋಂಗ್ ಬಿಡಿಬೇಕು, ಕಾಲ ಮೇಲೆ ಹರಿಯೋಂಗ್ ಬಿಡಿಬೇಕು ನಾ.
ಏ ಇಲ್ರಿ ಮಾಲಕರ, ಇದು ಒಂದ ಉಳ್ದೈತಿ, ಏನ್ ಎರಡ್ ಮೂರ್ ಸಾಲ ಆದ್ರ ಆಗೈತ್ರಿ. ಹಂಗ್ಯಾಕ್ ಮಾತಾಡ್ ನೀವು ಚಂದಾಗಿ ಮಾತಾಡ್ರಿ ನೀವು.
ಚೆನ್ನಾಗಿ ಮಾತಾಡೋದಲ್ಲ ಮಾಲಕರ, ನಾನು ಏನ್ ಮಾಡ್ಬೇಕಲ್ಲ ಮಾಡಿಬಿಟ್ಟಾರ. ಈಗ ರಗಡ ಆಗಿತ್ತು ನನಗೆ ಅವ್ರ ಕೈಯಾಗ ಸಿಕ್ಕಲ್ಲಿ.
ಏನ್ ಮಾಡ್ಯಾರ ಮಾಲಕರ?
ಆಗಲ್ರಿ ಮಾಲಕರು ಬಂದಿರಲ್ಲ ಎರಡ್ ದಿನ ಅಂತ ಕೇಳ್ರಿ ನೀವು ನಿನ್ನೆ.
ಈ ಗೊಂಜಾತಿ ನೀನ್ ಮನಿ ಯಾರು ಮುರ್ದಾರ?
ನಾಯಿ ಮುರ್ದಾವಲ್ರಿ.
ನಾಯಿ ಮುರ್ದಾವ, ನೀವು ಮುರ್ದಾರ?
ಏ ನಾವಲ್ರಿ, ನಾಯಿ ಮುರ್ದಾವ್ರಿ.
ಅಲ್ಲೋ ನಾಯಿ ಕಿತ್ತನ ಹತ್ತತ್ತು ತಿಂದಾರಲ್ಲ ನೀವು, ಆತರ ಮೂರ್ ತಿಂದಾರ, ಮಣ್ ಸುಟ್ ತಿಂದಾರಲ್ಲ ಅಲ್ಲಿ.
ಏ
ಹಂಗಲ್ರು ಈ ಹೊಲ ಯಾರ್ದು ಮಾಡಿರಿ ಮತ್ತ ಮಣಿ ಕಾಗಾಳಿ ಏನೇನ್ ಮಾಡಿರಿ ನೀವು?
ಏ ಮಾಲಕರ, ನಾವೇನ್ ಮಾಡಿದೇವ್ರಿ ಅಂತದ?
ಇದನ್ನ ಜಗ ಅಳಿಗಾಡ್ಸಾರ ಮುಂದ್ ತಿಗ ಅಳಿಗಾಡ್ಸೋದು ಎಲ್ಲಿ ತೆಗೆದ್ರು ನೀವು ಇಬ್ರು? ಇದನ್ನ ಮಣ್ಣಿ ಗೊಂಜಾಳ ತಿನಿಸಿ ಸುಟ್ಟ ಊರ್ ಮಂದಿಗೆಲ್ಲ ತಿನ್ಸಿ ನಾಚಿಕೆ ಬರುದಲ್ಲ ನಿಮಗ?
ನೋಡ್ರಿ ಮಾಲಕರ, ತಿನ್ನು ಬದುಕಿತ್ತು ಮುರ್ದ ಸುಟ್ಟು ತಿಂದೇವ್ರಿ. ತಿನ್ನಾಕೇನ ನಾವೇನ್ ಮಂದಿ ಹೊಲ್ದಾನು ಮುರ್ದ್ ತಿಂದಿಲ್ರಿ. ನಮ್ಮ ಹೊಲ ಮಾಡಿದ್ನು ನಾವೇನ್ ಹೊಲ ಮಾಡಿದಿವ್ರಲ್ಲ, ಅದ ಹೊಲ್ದಾನು ನಾಲ್ಕು ತಿನ್ನಿ ಮುರ್ದ ನಾಲ್ಕು ಹುಡುಗರು ಹೊಂಟಿದ್ದು ರೀ. ಮತ್ತಾರ ಮೂರ್ ಮಂದಿನ ಕರ್ಯಾಕ ಮತ್ತಾರನ್ನ ಕರೀನ್ರಿ, ನಾಲ್ಕು ಹುಡುಗರ್ನ ಕರ್ದ ಮುರ್ಕೊಂಡ್ ತಿಂದಿದೇವ್ರಿ ಸುಟ್ರಿ.
ತಿನ್ನು ತಿಂದರೆ ಬರೋಬರಿ ಐತಿ, ನಿಮ್ಮಂಗ ನಾಯಿ ಸಹಿತ ತಿನ್ನಂಗಿಲ್ಲ. ನೀವು ಮಾಡಿದ ಹೊಲ ಆದ್ರ ಏನಾತ್ರು ಮಕ್ಕಳ್ರ್ಯಾ? ತಿನಿ ಯಾರನ್ನ ಕೇಳಿ ಮುರಿದ್ರಿ? ಮಾಲಕರದಾರ, ಮಾಲಕರಿಂದ ನಾ ಅದನ್ನ ಇಬ್ಬರು ಮಂದಿನ ಕೇಳ ತಿನಿ ಯಾರನ್ನ ಕೇಳಿ ಮುದ್ರು ಮಕ್ಕಳ್ರ? ಬಾಯಾಗ ಹಲ್ ಬಂದಾವ ನಿಮಗ.
ಏ ರಾತ್ರಿ ಬಾರಾಕ್ ಹೊಡಿದೈತಿ ಅಲ್ಲಾರಾಮ್ ಗಂಟಾ, ನಮ್ನೇನ್ ಕೇಳ್ತೀನಿ.
ಏ ಏ ಏ ಏ ಗಪ್ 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 ಗಪ್.
ಏ ಮಕ್ಕಳ್ರ್ಯಾ, ಮಾಲಕ್ರ ಅಧಿಕಾರ ಎಲ್ಲ ನನ್ನ ಕೈಯಾಗ ಕೊಟ್ಟಾರೋ ಮಕ್ಕಳ್ರ್ಯಾ. ಕಾರ್ಕೋಣದನ್ ಕಾರ್ಕೋಣ, ನನ್ನೇನು ಕ್ವಾಣ ಮಾಡ್ಯಾರೇನ?
ಏ ಸುಮ್ಕೊಂಡಪ್ಪ.
ಸಂಜಾ, ನಮ್ಮ ಮನಿ ತೆಗೈತಿ ನೀರಿನ ನಳ, ಈ ಮಗಳ ಕುಂಡ್ಯಾಗ ಇಟ್ಟಿರದ ಹುಳ.
ಆ ಹಾ ಏ ಮಗನ ಅನ್ಬೇಡ ಗಪ್ಪು ಸಾಹೇಬ್.
ಅಲ ಸಂಜೆ ಮಗಣ, ನಿನ್ನ ಹೆಸರು ಬರ್ಕೊಂಡು ಹೋದ ಮಾಲಕರ ಮುಂದೆ ಹೊಡ್ತಾನ ಮಗಣ ಎಂದ.
ಏ ಜಬ್ಬ ಕೆರ್ಕಾಟ ಬಿಟ್ಟಲ್ಲಿ ಕೆರ್ಕೋ ನಮ್ಮೂನಿ.
ಏ ಏ ಏ ಗಪ್ ಗಪ್, ಸಮಾಧಾನ ಸಮಾಧಾನ ಸಮಾಧಾನ.
ಎಟ್ಟರೆ ಹದಗಟ್ಟರು ಸುಳಿ ಮಕ್ಕಳ್ಯ, ನಿಮ್ಮನ್ನ ಇಬ್ಬರು ಕತ್ತರಿಸಿ ತಿಂದು ತಿಂದು ಉಳಿ ಬಿಡ್ತಾನ.
ಹ್ಮ್ ಗಪ್ಕೊಂಡಪ್ಪ, ಏನ್ ಎಟ್ ಜಿಗದಾಡಿ ಮಾತಾಡ್ತೀವಿ ಮುಕ್ಕಳ ಪಾವ್ ಕಿಲೋ ಕಾಂಡಿಲ್ಲ, ಏನ್ ಜಿಗದಾಡಿ ಮಾತಾಡ್ತೀವಿ ಗಪ್ಕೊಂಡು ಎಲ್ಲ ನಮಗೂ ಬರ್ತೈತಿ ಮಾತಾಡಕ.
ಎಟ್ಟರೆ ಹಾರ್ಯಾಡತ್ರ ಮಕ್ಕಳ್ಯ, ಬರೀ ಮಾಲಕರ ಕಡೆ ಹೋಗುಣು.
ನಡಿ ನಡಿ, ಏನ್ ಮಾಲಕರೇನ್ ನಮ್ನ ಮೀರಿದಾರ ನಡಿ, ನೀ ದೊಡ್ಡ ಏಟ್ರಿ ಸೆಟಿ ಬೇಡ ನೀ ನಮ್ಮ ಮುಂದೆ, ನೀ ಸೆಟಿದೆಲ್ಲ ಗೊತ್ತೈತಿ ಹಾಗ ನಡಿ ನಡಿ.
ಹ್ಮ್ ಹ್ಮ್ ಬರ್ರಿ ಮಕ್ಕಳ್ಯ, ಮೊನ್ನೆ ನಮ್ಮ ಸಾವ್ಕಾರ ತಂದಾರ ಮೈಂದ್ರ ತಾರ ನಿಮ್ಗೆ ತುಂಬಿಸ್ತಾನ.
ಏ ದಿನ ತಿಂತಿ ಸಪ್ಪನ ಸಾರ ಗೊತ್ತೈತಿ ನಡಿ, ನಿಂದ ಎಟ್ಟೈತಿ ನೀರ.
ಬರ್ರಿ ಬರ್ರಿ ಮಕ್ಕಳ್ರಿ, ನೋಡಕ್ರಿ ನನ್ನ ನೀರ ಬಾರ.
ಏ ನಡ ನಡಿ ನಡಿ ಬರ್ತಾ ನಡಿ.
ನಡಿ ಬಂದು ನಡಿ, ಏನ್ ಮಾಡೋದೆ ಸಂಜೆ?
ಹಾ
ನಂದು ಯಾಕೋ ಹೊಟ್ಟೆ ಕೊಳ ಕೊಳ ಮಾಡೈತೆ ಅಂತಂದ್ರೆ ನೀವು ಒಬ್ಬ ಹೋಗಿ ಬರೋಲ್ಲ.
ಹಾ ಏ ನಾವ್ ಒಬ್ಬ ಹೆಂಗ ಹೋಗ್ಲು, ಎರಡು ಮಂದಿ ಹೋಗ್ನಿಲ್ಲ.
ನನಗೆ ಸಂಡಾಸ್ ಬರೋ ಲೆಕ್ಕ ಐತೆ, ಅಲ್ಲಿ ಜಾಡ್ಸಾಕೈತಾರ ಏನು ಮಾಡ್ತಾರೆ.
ಹಾ
ನಾವು ಇದ್ದಟ ಹೋಗಿ ಬರ್ತಾನೆ, ನೀ ಸಣ್ಣಾಗಿ ಬಂದು ನಡಿ, ಹಂದಾಡಿ ಬರ್ತಾನ.
ಹಂಗಾದ್ರ ಹಾ ಹಂಗಾದ್ರ ಬ್ಯಾಡ ನಡಿ ಹೋಗ್ನಿ.
ಹಾಂ.
ಏಯ್ ಬರೀ ಯಾಕ್ರೋ ಇದೇ ಗೆಟ್ ಹರಿಯಾಡತ್ರಿ, ಆಮೇಲೆ ಹೋದ ಅವ್ನ ಕರ್ಕೊಂಡ್ ಬಾಲ.
ಏ ನಾ ಬರ್ತೇನೆ ನಡಿಯೋ, ಬರತನ್ಲ ನಾ ಬಂದ್ರ ಆಗುದಿಲ್ಲ ನಡಿ.
ಯವ್ ಸಂಜೆ ಮತ್ ಕರ್ಕೊಂಡ ಈ ಕಡ್ಯಾಕ್ ಬರತ್ತಾರು.
ಯಾಕ್ರೋ ಈ ಕಡೆ ಬರತಾರೆ?
ಮಾಲಕರ್ರಿ, ಮೊನ್ನೆ ಮಕ್ಕಳ ಗೊಂಜಾಯ್ ತಿನ್ನಿ ಮುರುಕಿಸಿಂದ ಊರಿಗೆಲ್ಲ ತಿನ್ಸ್ಯಾರ ಸುಟ್ರಿ. ಮತ್ತ ಈಗ ನನಗೆ ಯಾಕೆ ಸಿಕ್ಕಾತ ಮಾತಾಡತ್ತಾರ ಇವ್ರು ಸಂಜೆ ಮಂಜ ಕೂಡ್ರಿ.
ನೋಡ್ರಿ ಮಾಲಕರ, ತಿನ್ನು ಬದುಕಿತ್ತು ನಾವು ತಿಂದದೇವ್ರಿ. ನಾಲ್ಕು ಸಾಲಿ ಹುಡುಗರು ಹೊಂಟಿದ್ದುರೇ, ಮತ್ ಇನ್ ಅವ್ರನ್ನ ಬಿಟ್ಟು ಹೆಂಗ್ ತಿನ್ನೋದೈತಿ, ಪಾಪ ನೋಡ್ಕೋತ ನಿಂತಿದ್ದುರೆ. ಬರೀಪ ನೀವ್ ಒಂದ್ ಎರಡು ತಿನ್ನಕಿರ ತಂದ ಹೇಳಿ ಇಟ್ಟ ತಿಂದದೇವ್ರಿ. ಅಟ್ಟಕ ಇವ್ರು ಎತ್ತ ಬೇಕಾದತ್ತ ಬಾಯಿಗೆ ಬಂದಂಗ ಮಾತಾಡತ್ತಾರ ಮಾಲಕರ.
ಅಲ ಹುಸುಳು ಮಕ್ರ ಇದ ಆತ್ ನಿಮ್ಮದು ಒಟ್ಟ.
ತನ್ನಿ ಸುಟ್ಟದ್ಕ ಗಿಟ್ಟು ಜಗಳ ಮಾಡ್ಯಾರಿ. ದೊಡ್ಡ ಶಾನ್ಯಾರ್ದರಿ ನಡೀರಿ. ಏ ಸಂಜೆ ಮನಿ ಸುತ್ತರಿಗೆಲ್ಲ ಕಸ ಆಗೈತಿ, ಕಸ ಕೀಳ್ ನಡಿ. ನಾಳೆ ಸಣ್ಣ ಮಲಕ್ ಬರಕ್ದಾಳ. ಏ ಜಬ್ಬ, ರಾಯ್ಬ್ಯಾಕ್ ಹೋಗಿ ರೌಂಡ್ ಅಪ್ ಔಷತ್ರ ಹೋಗ್ನಿ.
ಮಾತಾಡ್ರಿ ಮಾಲಕರ.
ಆಯ್ತಾಯ್ತಾಡ ಮಾಲಕ್ರ, ಹೋಗಿ ತಗೊಂಡ್ ಬರ್ತೇನ್ರಿ.